ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಸೇವೆ ಸಲ್ಲಿಸಿ ಸೇವೆಯಿಂದ ನಿವೃತ್ತರಾದವರಿಗೆ ನೀಡುತ್ತಿರುವ ನಿವೃತ್ತಿ ಪರಿಹಾರ ಧನ ಸಾಲದು. ಮುಂದಿನ ದಿನಗಳಲ್ಲಿ ನಿವೃತ್ತಿ ಪರಿಹಾರ ಧನವನ್ನು ಹೆಚ್ಚಿಸಿಕೊಡಲು ಒಕ್ಕೂಟದಲ್ಲಿ ಚಿಂತನೆ ಮಾಡಲಾಗಿದೆ ಎಂದು ಕೋಚಿಮೂಲ್ ನಿರ್ದೇಶಕ ಊಲವಾಡಿ ಅಶ್ವತ್ಥ ನಾರಾಯಣ ಬಾಬುರವರು ತಿಳಿಸಿದರು.
ಹಲವಾರು ವರ್ಷಗಳಿಂದ ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಿ ಸೇವೆಯಿಂದ ನಿವೃತ್ತರಾದ ಕಾರ್ಯದರ್ಶಿಗಳು, ಹಾಲು ಪರೀಕ್ಷಕರು, ಸಹಾಯಕರಾಗಿ ಕಾರ್ಯನಿರ್ವಹಿಸಿ ವಯೋನಿವೃತ್ತರಾಗಿರುವವರಿಗೆ ನಿವೃತ್ತಿ ಪರಿಹಾರ ಧನ ಚೆಕ್ ವಿತರಣೆ ಹಾಗೂ ರಾಸುಗಳ ವಿಮೆ ಚೆಕ್ ವಿತರಣಾ ಕಾರ್ಯಕ್ರಮವನ್ನು ಚಿಂತಾಮಣಿ ನಗರದ ಕನಂಪಲ್ಲಿನ ಕೋಚಿಮುಲ್ ಶಿಬಿರ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕೋಚಿಮುಲ್ ನಿರ್ದೇಶಕ ಊಲವಾಡಿ ಅಶ್ವಥ್ ನಾರಾಯಣ ಬಾಬುರವರು ಪಾಲ್ಗೊಂಡು ಸೇವೆಯಿಂದ ನಿವೃತ್ತರಾದ ಹದಿನಾರು ಜನರಿಗೆ ಇಪ್ಪತ್ತೊಂದು ಲಕ್ಷ ಇಪ್ಪತ್ತೈದು ಸಾವಿರ ರುಗಳ ನಿವೃತ್ತಿ ಪರಿಹಾರಧನ ಚೆಕ್ ವಿತರಣೆ ಹಾಗೂ ಐವತ್ತೆಂಟು ಲಕ್ಷ ರು ಹಸು ವಿಮೆ ಚೆಕ್ಗಳು ಸೇರಿದಂತೆ ಒಟ್ಟು ಎಪ್ಪತ್ತೊಂಬತ್ತು ಲಕ್ಷ ಇಪ್ಪತ್ತೈದು ಸಾವಿರ ರುಗಳ ಚೆಕ್ಗಳನ್ನು ವಿತರಣೆ ಮಾಡಿ ನಿವೃತ್ತರಾದವರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದನೆಗಳನ್ನು ಸಲ್ಲಿಸಿ ಬೀಳ್ಕೊಡುಗೆ ನೀಡಲಾಯಿತು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅಶ್ವಥ್ ನಾರಾಯಣ ಬಾಬುರವರು ಮಾತನಾಡಿ, ಸೀಮೆ ಹಸುಗಳನ್ನು ಸಾಕಿ ನಿರ್ವಹಣೆ ಮಾಡುವುದು ಬಹಳ ಕಷ್ಟಕರದ ಕೆಲಸವಾಗಿದ್ದು, ಹಲವಾರು ವರ್ಷಗಳಿಂದ ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಉತ್ತಮವಾಗಿ ಸೇವೆ ಸಲ್ಲಿಸಿ ಒಕ್ಕೂಟದ ಅಭಿವೃದ್ಧಿಗೆ ಶ್ರಮಿಸಿರುವ ಕಾರ್ಯದರ್ಶಿಗಳು, ಸಹಾಯಕರ ಪಾತ್ರ ಮಹತ್ವದ್ದಾಗಿದ್ದು, ಒಕ್ಕೂಟ ಹಾಗೂ ನಾನು ತಮ್ಮೆಲ್ಲರಿಗೂ ಆಭಾರಿಯಾಗಿರುತ್ತೇನೆ. ಸೇವೆಯಿಂದ ವಯೋನಿವೃತ್ತಿಯಾಗಿರುವ ನಿಮಗೆ ಏನಾದರೂ ಸಹಾಯ ಮಾಡಬೇಕೆಂದು ಯೋಚನೆ ಮಾಡಿ ಒಕ್ಕೂಟದೊಂದಿಗೆ ಚರ್ಚೆ ಮಾಡಿ ಎಲ್ಲ ಆಡಳಿತ ಮಂಡಳಿಯವರು ಉತ್ತಮ ನಿರ್ಧಾರ ತೆಗೆದುಕೊಂಡು ಸೇವೆಯಿಂದ ನಿವೃತ್ತರಾದ ಕಾರ್ಯದರ್ಶಿಯವರಿಗೆ ಎರಡು ಲಕ್ಷ, ಹಾಲು ಪರೀಕ್ಷಕರಿಗೆ ಒಂದು ಲಕ್ಷ, ಸಹಾಯಕರಿಗೆ ಎಪ್ಪತ್ತೈದು ಸಾವಿರ ರುಗಳು ನೀಡಲು ತೀರ್ಮಾನಿಸಿ ಇಂದು ಚೆಕ್ಗಳನ್ನು ವಿತರಣೆ ಮಾಡಲಾಗುತ್ತಿದೆ ಎಂದ ಅವರು, ಸೇವೆಯಿಂದ ನಿವೃತ್ತಿಯಾದ ನಿಮ್ಮ ಜೀವನ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸುಖಮಯವಾಗಿರಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಪ್ರಾಣಿರೋಗ ನಿವಾರಣಾ ಘಟಕದ ಡಾಕ್ಟರ್ ಕಾವ್ಯ, ವಿಸ್ತರಣಾಧಿಕಾರಿಗಳಾದ M S Narayanaswamy, P V Venkataramana, K Narayanaswamy, Santosh Kumar, Shabbir Pasha, Vasant Lakshmi, Gulab Jan, Vinay ಸೇರಿದಂತೆ ಕಚೇರಿ ಸಿಬ್ಬಂದಿ ಮತ್ತಿತರರು ಉಪಸ್ಥಿತರಿದ್ದರು.
ಏನು ಒಕ್ಕೂಟದಿಂದ ಬರ್ತಕ್ಕಂಥ ರಾಸು ವಿಮೆ ಮತ್ತು ಕಾರ್ಯದರ್ಶಿಗಳು ಮತ್ತು ಸಹಾಯಕರು, ಹಾಲು ಪರೀಕ್ಷಕರ ನಿವೃತ್ತಿ ಒಂದು ಮೊತ್ತವನ್ನು ವಿತರಿಸ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಈ ನಮ್ಮ ತಾಲೂಕಿನ ಪ್ರಾಣಿ ರೋಗ ನಿರ್ಣಯ ಘಟಕದ ಮುಖ್ಯಸ್ಥರು ಆದಂಥ ಡಾಕ್ಟರ್ ಕಾವ್ಯರವರೇ, ಈಗಾಗಲೇ ಕಾವ್ಯರವರು ಹಸುವಿನ ಪೋಷಣೆ ಬಗ್ಗೆ ಬಹಳ ಕೂಲಂಕುಷವಾಗಿ ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ ಅದನ್ನು ನಾನು ಹೇಳೋ ಅವಶ್ಯಕತೆ ಇಲ್ಲ. ಒಬ್ಬ ವೈದ್ಯಯಾಗಿ ಯಾವ ರೀತಿ ನಾವನ್ನ ಹಸುವನ್ನು ಸಾಕಬೇಕು, ಅದರ ನಿರ್ವಹಣೆ ಮಾಡಬೇಕು ಅನ್ನೋದನ್ನ ಬಹಳ ವಿಷಯವಾಗಿ ಹೇಳಿದ್ದಾರೆ. ಒಂದು ಇವತ್ತು ಏನು ತಾವೆಲ್ಲ ಇವತ್ತು ಅರವತ್ತು ವರ್ಷ ತುಂಬಿ ನಿವೃತ್ತಿಯಾಗಿರ್ತಕ್ಕಂಥ ತಾವೆಲ್ಲರೂ ಕೂಡ ಬಹುಶಃ ಕೆಲವರು ಅವಧಿ ಸುಮಾರು ಮೂವತ್ತು ವರ್ಷಗಳಾಗಿದೆ, ಮೂವತ್ತೈದು ವರ್ಷಗಳಾಗಿದೆ. ಇನ್ನ ಮೇಲ್ಪಟ್ಟು ನೀವೆಲ್ಲ ಇವತ್ತು ಏನು ನಿವೃತ್ತಿ ಆಗಿರ್ತಕ್ಕಂಥ ಎಲ್ಲರೂ ಕೂಡ ತಾವು ಏನು ತಾವು ಇವತ್ತು ಒಕ್ಕೂಟನ್ನ ಬೆಳೆಸಿದಿರೋ ಎಲ್ಲರೂ ಕೂಡ ಒಕ್ಕೂಟದ ಪರವಾಗಿ ನಾನು ವೈಯಕ್ತಿಕವಾಗಿ ದೊಡ್ಡ ಆಭಾರಿಯಾಗಿರ್ತೇನೆ. ಮತ್ತೆ ನಿಮ್ಗೆಲ್ಲರೂ ಕೂಡ ದೇವರು ಒಳ್ಳೇದು ಮಾಡಲಿ, ನಿಮ್ಮ ಕುಟುಂಬಗಳು ಒಳ್ಳೇದಾಗಲಿ, ನಿಮ್ಮ ಮಕ್ಕಳು ಒಳ್ಳೆ ಉನ್ನತ ಸ್ಥಾನಕ್ಕೆ ಹೋಗಲಿ. ಯಾಕೆಂದ್ರೆ ರೈತರ ಸೇವೆ ಅಷ್ಟು ಸಲೀಸನ್ನು ಮಾಡೋದು ಸಾರ್ವಜನಿಕ ಜೀವನದಲ್ಲಿ ಬಹಳ ಕಷ್ಟ. ಬಹುಶಃ ನಿಮ್ಮ ವೃತ್ತಿ ಅಂತೂ ಇನ್ನೂ ಕಷ್ಟ, ನಮ್ಗೆ ಗೊತ್ತಿದೆ. ಯಾರು ಕೂಡ ನೀವು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಒಂದು ಗೊತ್ತು ಕೂಡ ಇಲ್ಲ. ನೀವು ನೇರವಾಗಿ ಉತ್ಪಾದಕರ ಮುಂದೆ ನಿಂತ್ಕೋಬೇಕು. ಯಾರು ಏನು ಮಾತಾಡಿದ್ರು ಕೂಡ ತಾಳ್ಮೆಯಿಂದ ಕೇಳಿಸ್ಕೊಳ್ತಕ್ಕಂಥ ಒಂದು ಪ್ರವೃತ್ತಿಯನ್ನ ನೀವೆಲ್ಲ ಬೆಳೆಸ್ಕೊಂಡು ಬೆಳೆಸ್ಕೊಂಡಿದೆ. ಅದಕ್ಕೆ ನಿಜವಾಗ್ಲೂ ಕೂಡ ನಿಮ್ಗೆ ದೇವರು ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಮಾಡ್ತಾರೆ. ಯಾರು ಏನೇ ತಪ್ಪು ಮಾಡಿದ್ರು ಕೂಡ ಅವ್ರು ಕೂಡ ಕಷ್ಟ ಕೂಡ ಎದುರಿಸ್ತಾರೆ. ಒಂದು ಈ ಉದ್ದಿಮೆಯಲ್ಲಿ ಅಮೃತ ಹೆಂಗೆ ಅಂದ್ರೆ ಎಲ್ಲೂ ಕೂಡ ನಾವು ಮೋಸ ಮಾಡ್ಲಿಕ್ಕೆ ಹೋಗ್ಬಾರ್ದು, ಎಲ್ಲೂ ಕಡೆ ಶಾಪ ಆಗ್ತದೆ. ಆದ್ರೆ ಇವತ್ತೆಲ್ಲ ನೀವು ಇಷ್ಟು ವಯಸ್ಸಾದ್ರೂ ಕೂಡ ಇವತ್ತು ಕೂಡ ಚಿರ ಯುವಕರಾಗಿ ಬಂದಿದ್ದೀರಿ ಅಂದ್ರೆ ನಿಮ್ಮ ಒಂದು ಸೇವೆ, ಆ ಒಕ್ಕೂಟಕ್ಕೆ ಕೊಟ್ಟಿರ್ತಕ್ಕಂಥ ನಿಮ್ಮ ಒಂದು ಕಷ್ಟ, ಇದೆಲ್ಲ ಗುರುತಿಸಿ ನಾವು ಏನಾದ್ರು ಒಂದು ಇವರಿಗೆ ನಿವೃತ್ತಿಯಾದ ಪರಿಸ್ಥಿತಿಯಲ್ಲಿ ಏನಾದ್ರು ನಮ್ಮ ಒಕ್ಕೂಟದಿಂದ ಏನಾದ್ರು ಸಹಾಯ ಮಾಡಬೇಕು ಅಂತ ಮಾಡಲೇಬೇಕು ಅಂತ ನಿರ್ಣಯ ತಗೊಂಡಾಗ ನಮ್ಮ ಒಕ್ಕೂಟದ ಅಧ್ಯಕ್ಷರು ಮತ್ತು ಎಲ್ಲ ನಮ್ಮ ಆಡಳಿತ ಮಂಡಳಿಯವರು ಒಂದು ಒಳ್ಳೆಯ ನಿರ್ಧಾರವನ್ನು ತಗೊಂಡು ಇವತ್ತು ಸುಮಾರು ಕಾರ್ಯದರ್ಶಿ ಎರಡು ಲಕ್ಷ, ಟೆಸ್ಟರಿಗೆ ಒಂದು ಲಕ್ಷ, ಹೆಲ್ಪರ್ಗೆ ಎಪ್ಪತ್ತೈದು ಸಾವಿರ ಇವತ್ತು ಅದನ್ನು ನಾವು ಮಾಡ್ಕೊಟ್ಟಿದ್ದೀವಿ. ಈಗ ಮತ್ತೆ ಹಾಗೆ ಇರ್ತಕ್ಕಂಥ ಕಾರ್ಯದರ್ಶಿಗಳು ಅದನ್ನು ಹೆಚ್ಚಿಗೆ ಮಾಡಬೇಕು, ನಮ್ಮ ನಿವೃತ್ತಿ ಇದನ್ನ ಜಾಸ್ತಿ ಮಾಡಬೇಕು ಅಂತ ಒತ್ತಾಯ ಇದೆ.
ಸಾಲದು ಸರ್ ಇವಾಗ ಮಾಡಿ
ಅದನ್ನು ಕೂಡ ನಾವು ಚಿಂತನೆ ಮಾಡಿದ್ವಿ. ಬಹುಶಃ ಚಿಂತನೆ ಮಾಡಬೇಕಾದ್ರೆ ಸರ್ಕಾರದಿಂದ ಯಾವುದೇ ರೀತಿಯಾದಂಥ ಆರ್ಥಿಕ ಅನುಕೂಲ ಒಕ್ಕೂಟಕ್ಕಾಗಿ ನಿಮ್ಮಲ್ಲಿ ಕೊಡೋದು. ನಿಮಗೆ ಅಂದ್ರೆ ಸೇವಾ ಭದ್ರತೆ ಇಲ್ಲ, ಇವತ್ತು ಒಕ್ಕೂಟನೇ ನಿಮ್ಗೆ ಸೇವಾ ಭದ್ರತೆ. ಆದ್ರೆ ಒಬ್ಬ ಡಿ ಗ್ರೂಪ್ ಅವ್ರಿಗಿರ್ತಕ್ಕಂಥ ಒಬ್ಬ ಸೇವಾ ಭದ್ರತೆ ನಿಮಗಿಲ್ಲ. ನಮ್ಮಲ್ಲಿ ನೀವು ಒಂದು ಅಟಾನಮಸ್ ಬಾಡಿ ಅಂದ್ರೆ ಸ್ವಾಯತ್ತ ಸಂಸ್ಥೆಯಲ್ಲಿ ಕೆಲಸ ಮಾಡೋದ್ರಿಂದ ನೀವು ಇವತ್ತು ಎಲ್ಲ ಇವತ್ತು ಆಡಳಿತ ಮಂಡಳಿಯ ನಿರ್ಧಾರ ಅಂತಿಮ ನಿರ್ಧಾರ ಆಗಿದೆ. ಅದರಿಂದ ನಾವು ಕೂಡ ಒಕ್ಕೂಟದ ಆರ್ಥಿಕ ಪರಿಸ್ಥಿತಿ, ಒಕ್ಕೂಟದ ಆಗುಹೋಗುಗಳು, ಒಕ್ಕೂಟದ ಅಭಿವೃದ್ಧಿ ಎಲ್ಲ ಗಮನದಲ್ಲಿ ಇಟ್ಕೊಂಡು ಇವತ್ತು ನಾವು ಮಾಡಿದ್ವಿ. ಮುಂದೆ ಕೂಡ ನಾವು ಇದನ್ನ ಹೆಚ್ಚಿಗೆ ಮಾಡಬೇಕು ಅಂತ ಕೂಡ ಚಿಂತನೆ ಮಾಡಿದ್ವಿ.
ಮಾಡ್ಬೇಕು ಸರ್, ಸಾಲದು.
ಸುಮಾರು ಮೂರು ಲಕ್ಷ, ನಾಲ್ಕು ಲಕ್ಷ, ಐದು ಲಕ್ಷದವರೆಗೂ ಮಾಡಬೇಕು ಅಂತ ಚಿಂತನೆ ಇದೆ. ಆದರೆ ಆರ್ಥಿಕ ಅನುಕೂಲಗಳನ್ನು ನೋಡ್ಕೊಂಡು ಮುಂದೆ ಮಾಡ್ತೀವಿ ಅಂತ ಒಕ್ಕೂಟದ ಅಧ್ಯಕ್ಷರು ಭರವಸೆ ಕೊಟ್ಟಿದ್ದಾರೆ. ಮುಂದೆ ಒಕ್ಕೂಟದ ಆರ್ಥಿಕ ಪರಿಸ್ಥಿತಿ ನೋಡ್ಕೊಂಡು ಮಾಡ್ತೀವಿ ನಾವು.
ಏನಿವತ್ತು ಇಷ್ಟೆಲ್ಲ ಸೌಲಭ್ಯಗಳನ್ನು ಮಾಡ್ತಿರೋದು ನಮ್ಮೆಲ್ಲರ ಒಂದು ಬೆಂಬಲದಿಂದ, ಉತ್ಪಾದಕರ ಒಂದು ಬೆಂಬಲದಿಂದ, ಉತ್ಪಾದಕರ ದುಡಿಮೆಯಿಂದ ಇಷ್ಟೆಲ್ಲ ನಾವು ಇವತ್ತು ಇಷ್ಟು ಕೋಟ್ಯಾಂತರ ರೂಪಾಯಿಯನ್ನ ಇವತ್ತು ರೈತರಿಗೆ ನೇರವಾಗಿ, ಬಹುಶಃ ನೀವು ಎಲ್ಲರೂ ಕೇಳ್ಬೋದು, ಎಲ್ಲಿ ಬರುತ್ತೆ ದುಡ್ಡು, ಏನಿದು ಅಂತ. ಎಷ್ಟು ಕಷ್ಟ ಇದೆ ಒಕ್ಕೂಟಕ್ಕೆ ಅಂದ್ರೆ ಅದನ್ನು ಕ್ರೋಢೀಕರಿಸಬೇಕಾದ್ರೆ, ಒಕ್ಕೂಟದ ಆರ್ಥಿಕ ಒಂದು ವೃದ್ಧಿ ಮಾಡಬೇಕಾದ್ರೆ ಬಹಳ ಕಷ್ಟ ಇದೆ. ಬಹುಶಃ ಎಲ್ಲರೂ ಕೂಡ ದೂರದಿಂದ ನೋಡೋಕೆ ಏನು ಡೈರೆಕ್ಟರ್ ಏನು ಅಧ್ಯಕ್ಷರೇನು ಅಂತ ಮಾತಾಡ್ತಕ್ಕಂಥ ಅವಕಾಶ ಇದೆ. ಆದ್ರೆ ಅದು ಕಷ್ಟ ನಿರ್ವಹಣೆ ಮಾಡ್ತಕ್ಕಂಥ ಜವಾಬ್ದಾರಿ ಬಹಳ ಜವಾಬ್ದಾರಿಯಿಂದ ಮಾಡಬೇಕಾಗ್ತದೆ. ಸುಮಾರು ಕೋಟ್ಯಾಂತರ ರೂಪಾಯಿ, ಸುಮಾರು ಎರಡು ಸಾವಿರ, ಎರಡು ಸಾವಿರ, ಎರಡೂವರೆ ಸಾವಿರ ಕೋಟಿ ವರ್ಷಕ್ಕೆ ನಾವು ವರ್ಗಾವಣೆ ಮಾಡಬೇಕಾಗ್ತದೆ. ಎಲ್ಲ ಕೂಡ ಅದನ್ನು ಕ್ರೋಢೀಕರಣ ಮಾಡಿ ಇವತ್ತು ರೈತರಿಗೆ ಕೊಡ್ತಕ್ಕಂಥ ಸಬ್ಸಿಡಿಗಳು, ಮತ್ತೆ ನಮ್ಮ ಈ ವಿಮೆ ಇರ್ಬೋದು, ಮತ್ತೆ ಎಷ್ಟು ನಾವು ಇವತ್ತು ಸಮುದಾಯದಲ್ಲಿ ಯಾವುದೇ ಜಾತಿ ತಾರತಮ್ಯ ಇಲ್ದಿರ ಎಲ್ಲರೂ ಕೂಡ ಇವತ್ತು ಯಾವುದೇ ಫಲಾನುಭವಿ ಫಿಫ್ಟಿ ಪರ್ಸೆಂಟ್ ಇವತ್ತು ನಾವು ಕೊಡ್ತಕ್ಕಂಥ ಇದು ನಮ್ಮ ಒಕ್ಕೂಟದ ಸಲಕರಣೆ ಇದೆ, ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಕೊಡ್ತಿದ್ದೀವಿ. ಹಾಲಿನ ರೇಟ್ ವಿಚಾರಕ್ಕೂ ಅಷ್ಟೇ, ಬೇರೆ ರಾಜ್ಯಗಳಿಗೆ ಬೇರೆ ಒಕ್ಕೂಟಗಳ ಲೆಕ್ಕ ಹಾಕಿದರೆ ಇವತ್ತು ಕೂಡ ನಾವು ಬಹಳ ಎತ್ತರದಲ್ಲಿ, ಆದ್ರೂ ಕೂಡ ಸಾಲು, ನಾನು ಕೂಡ ಹೇಳಿದ್ದು ಸಾಲು. ಆದರೆ ಇವಾಗ ನಿರಂತರವಾಗಿ ರೈತರ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಅದನ್ನು ಕೂಡ ನಾವು ಬೆಂಬಲಿಸಬೇಕಾಗ್ತದೆ. ಇನ್ನು ಸರ್ಕಾರ ಕೊಡ್ತಕ್ಕಂಥ ಪ್ರೋತ್ಸಾಹಧನ, ನಾವು ಕೊಡ್ತಕ್ಕಂಥ ಕೆಲವೊಂದು ಇನ್ಪುಟ್ಸು ಎಲ್ಲ ಕೂಡ ಇವತ್ತು ನಾವು ನೋಡಿ ಒಕ್ಕೂಟ ಉಳಿಲಿಕ್ಕೆ ಕೂಡ ನಾವು ಪ್ರಯತ್ನ ಮಾಡಿ ಕೊಡ್ತೀವಿ. ಆದರೆ ಎಲ್ಲವೂ ಕೂಡ ಇನ್ನ ಮೂರ್ನಾಲ್ಕು ರೂಪಾಯಿ ರೈಸ್ ಮಾಡಬೇಕಾಗ್ತದೆ. ಅವಕಾಶ ಬಂದೇ ಬರ್ತದೆ, ಮಾಡೇ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇವತ್ತು ಏನ್ ತಾವೆಲ್ಲ ಇದ್ದೀರೋ ಮುಂದೆ ಕೂಡ ತಾವೆಲ್ಲ ಕೂಡ ಈ ಒಕ್ಕೂಟದ ಪರವಾಗಿ, ಒಕ್ಕೂಟದ ಶ್ರೇಯಸ್ಸಿಗೋಸ್ಕರ ತಾವೆಲ್ಲ ಕೂಡ ಒಕ್ಕೂಟದ ಪರವಾಗಿ ಇರಬೇಕು ಅಂತ ಹೇಳ್ತಾ, ಮುಂದೆ ತಾವೆಲ್ಲ ಫಲಾನುಭವಿಗಳು ಬಂದಿರೋ ಚೆಕ್ ತಗೊಂಡಾದ್ಮೇಲೆ ಡಾಕ್ಟರ್ ಹೇಳ್ದಂಗೆ ನಿಮಗೆ ನಿವೃತ್ತಿ ಜೀವನ ಬಹಳ ಸುಖಕರವಾಗಿರಲಿ, ನೀವು ಬಹಳ ಆರೋಗ್ಯವಾಗಿ ಇರಬೇಕು ಅಂತ ಕೋರ್ತಾ ನನ್ನ ಭಾಷಣ.
ಲಕ್ಷ ಇಪ್ಪತ್ತೊಂದು ಲಕ್ಷ ಇಪ್ಪತ್ತೈದು ಸಾವಿರ ಹಾಗೂ ರಾಸುವಿನ ಐವತ್ತ ಎಂಟು ಲಕ್ಷ, ಒಟ್ಟಿಗೆ ಎಪ್ಪತ್ತೊಂದು ಒಂಬತ್ತು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಈ ದಿನ ವಿತರಣೆ ಮಾಡುತ್ತಿದ್ದೇವೆ. ದಯವಿಟ್ಟು ಇದನ್ನ ಮತ್ತೊಮ್ಮೆ ಮತ್ತೊಮ್ಮೆ ಗಮನಿಸಿ. ಈ ಒಂದು ಕಾರ್ಯಕ್ರಮ ಯಾವುದೇ ಸಂಸ್ಥೆಯಿಂದ ಮಾಡಲು ಸಹ ಸಾಧ್ಯವಿಲ್ಲ. ಯಾಕಂದ್ರೆ ಇದು ನೀವು ಕಟ್ಟಿ ಬೆಳೆಸಿರುವಂತಹ ಸಂಸ್ಥೆ, ನಿಮ್ಮ ದುಡಿಮೆಯ ಒಂದು ಪ್ರತಿಫಲ. ಯಾರೋ ಉತ್ತರ ಕಡೆ ಹೋಗಿ ಯಾರೋ ಒಬ್ಬರೇ ಒಬ್ಬರು ಖಾಸಗಿ ಕಾಲ ಆಗ್ತದೆ, ಅದನ್ನೇ ದೊಡ್ಡದಾಗಿ ಹೇಳ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇವತ್ತು ಒಂದು ದಿನ ಕೊಟ್ಟಿರೋದು ಎಂಬತ್ತು ಲಕ್ಷ, ಸರಿಸುಮಾರು ಎಪ್ಪತ್ತೈದು ಸಾವಿರ ಕಡಿಮೆ ಎಂಬತ್ತು ಲಕ್ಷ ಕಾಸು ಕೊಟ್ಟಿದ್ದೀವಿ. ಈ ಒಂದು ಕಾರ್ಯಕ್ರಮ ಯಾರಿಂದ ಮಾಡಕ್ ಸಾಧ್ಯನೇ ಇಲ್ಲ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಇದು ನಿಮ್ಮ ದುಡಿಮೆ ಹಣ. ಇದನ್ನ ನೀವು ದಯವಿಟ್ಟು ಹಳ್ಳಿಗಳಲ್ಲಿ ಪ್ರಚಾರ ಮಾಡಬೇಕು. ನಾವು ಕಷ್ಟಪಟ್ಟಿದ್ದಕ್ಕೆ ನಮ್ಗೆ ಇವತ್ತು ಇಪ್ಪತ್ತೊಂದು ಕಾಲು ಲಕ್ಷ ದುಡ್ಡು ಕೊಟ್ಟರು, ರಾಸುವಿನ ಮಾಡಿಸಿದ್ದಕ್ಕೆ ಐವತ್ತೆಂಟು ಲಕ್ಷ ದುಡ್ಡು ಕೊಟ್ಟರು. ಇಷ್ಟೊಂದು ಹಣ ಎಲ್ಲಿ ಕೊಡಕ್ ಸಾಧ್ಯ ಇಲ್ಲ. ಎಲ್ಲರೂ ತಪ್ಪದೆ ಗುಣಮಟ್ಟದ ಹಾಲು ನಮ್ಮ ಸಂಘಕ್ಕೆ ಸರಬರಾಜು ಮಾಡೋ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಎಲ್ಲ ಬಂದಿರ್ತ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ.